ಎಲ್ರಿಗೂ ನಮಸ್ಕಾರ. ಈ ದಿನ ಒಂದು ಹೊಸ ಸಬ್ಜೆಕ್ಟ್ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಯಾರು ಹೊಸ ಮನೆ ಕಟ್ಟಬೇಕಂತ ಆಸೆ ಇದೆ, ಯಾರ್ಯಾರಿಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಉಚಿತವಾಗಿ ಮನೆ ಬೇಕಾಗಿರ್ತದೆ ಅಂಥವರು ಈ ವಿಡಿಯೋವನ್ನು ನೋಡಬಹುದು. ಪ್ರಾರಂಭದಲ್ಲೇ ಹೇಳ್ತೇನೆ, ಹೊಸ ಮನೆ ನಿರ್ಮಾಣಕ್ಕೆ 2.5 ಲಕ್ಷ ಉಚಿತ. ಹೊಸ ಮನೆ ಕಟ್ಟಲು ಅಂದರೆ ಹೊಸ ಮನೆ ಕಟ್ಟಲು 2.5 ಲಕ್ಷ ಸಹಾಯಧನ ಕೇಂದ್ರ ಸರ್ಕಾರದ ಬಂಪರ್ ಯೋಜನೆ ಆಗಿರ್ತದೆ. ನೀವು ಈಗಲೇ ಅಪ್ಲೈ ಮಾಡಿ ಅಂತಲೇ ಹೇಳ್ತೇನೆ. ಮುಖ್ಯವಾಗಿ ಕರ್ನಾಟಕ ಗ್ರಾಮೀಣ ಹಾಗೂ ನಗರ ಪ್ರದೇಶಗಳಲ್ಲಿ ಅನೇಕ ಬಡ ಮತ್ತು ಕೆಲವೊಂದು ಸಮುದಾಯಗಳು ಇಂದಿಗೂ ಸ್ವಂತ ಮನೆ ಎಂಬ ಕನಸನ್ನು ಸಾಕಾರಗೊಳಿಸಲು ಹೋರಾಡ್ತಾ ಇವೆ. ವಿಶೇಷವಾಗಿ ಚರ್ಮಕಾರ ವೃತ್ತಿಯನ್ನು ಆಧರಿಸಿ ಜೀವನ ಸಾಗಿಸುವ ಕುಶಲಕರ್ಮಿಗಳು, ಅಂದರೆ ಲೆದರ್ ಏನು ಚರ್ಮಗಾರಿಕೆ, ಚರ್ಮ ಕುಶಲಕರ್ಮಿಗಳು, ಚರ್ಮ ಆರ್ಟಿಸ್ಟ್ಗಳಾಗಿರಲಿ, ಇಂಥವರಿಗೆ ಒಂದು ವಿಶೇಷವಾಗಿ ಸರ್ಕಾರದಿಂದಲೇ ಮನೆ ಕೊಡ್ತಕ್ಕಂಥದ್ದು ಆಗಿರ್ತದೆ. ಇವರಿಗೆ ವಾಸಿಸಲು ಒಂದು ಸುರಕ್ಷಿತ ಮನೆ ಮತ್ತು ತಮ್ಮ ವೃತ್ತಿಯನ್ನ, ಚೆನ್ನಾಗಿ ಕೇಳಿಸ್ಕೊಳ್ಳಿ, ತಮ್ಮ ವೃತ್ತಿಯನ್ನ ನಿರ್ವಹಿಸಲು ಒಂದು ಶೆಡ್, ಮನೆ ಮತ್ತು ವೃತ್ತಿಯನ್ನು ನಿರ್ವಹಿಸಲು ಶೆಡ್ ಎಂಬುವ ಜೀವನದ ಮೂಲಭೂತ ಒಂದು ಸೌಲಭ್ಯವನ್ನ ಕೊಡ್ತಕ್ಕಂಥದ್ದಾಗಿದೆ. ಶೆಡ್ ಎಂಬುವ ಜೀವನದ ಮೂಲಭೂತ ಅಗತ್ಯವಾಗಿದೆ. ಇವರ ಆರ್ಥಿಕ ಸ್ಥಿತಿ ದುರ್ಬಲವಾಗಿರುವ ಕಾರಣ ಲಕ್ಷಾಂತರ ರೂಪಾಯಿಗಳ ವೆಚ್ಚದಲ್ಲಿ ಮನೆ ಅಥವಾ ಕಾರ್ಯಾಗಾರ ನಿರ್ಮಾಣ ಮಾಡುವುದು ಕಷ್ಟವಾಗಿರ್ತದೆ. ಅಂದ್ರೆ ಈ ಒಂದು ಲೆದರ್ ಚರ್ಮಗಾರಿಕೆ ಮಾಡ್ತಕ್ಕಂಥವ್ರು ಮನೆ ಕಟ್ತಕ್ಕಂಥದ್ದು ಕಷ್ಟ. ಅವರಿಗೆ ಒಂದು ಏನಾದರೂ ವ್ಯಾಪಾರ ಮಾಡ್ಕೊಳ್ತಕ್ಕಂಥದ್ದು, ಶೆಡ್ ನಿರ್ಮಾಣ, ಅಂಗಡಿ ನಿರ್ಮಾಣ ಮಾಡ್ಕೊಳ್ಳೋಕ್ಕೂ ಕಷ್ಟ ಆಗಿರ್ತದೆ. ಆದ್ದರಿಂದ ಕರ್ನಾಟಕ ಸರ್ಕಾರವು ಚರ್ಮಕಾರ ಕುಶಲಕರ್ಮಿಗಳ ಗೌರವಯುತ ಜೀವನ ಮತ್ತು ವೃತ್ತಿ ಭದ್ರತೆಗೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ವಸತಿ ಮತ್ತು ಕಾರ್ಯಾಗಾರ ನಿರ್ಮಾಣ ಯೋಜನೆಗಳನ್ನ ಜಾರಿಗೆ ತಂದಿದೆ. ಈ ಯೋಜನೆ ಉದ್ದೇಶ ಏನಪ್ಪಾ ಅಂತಂದ್ರೆ, ಈ ಯೋಜನೆಯು ಕೇವಲ ವಸತಿ ನೀಡುವುದಲ್ಲ, ಅದು ಚರ್ಮಕಾರ ಕುಶಲಕರ್ಮಿಯ ಜೀವನದಲ್ಲಿ ಶಾಶ್ವತ ಬದಲಾವಣೆಯನ್ನು ತರಲು ಉದ್ದೇಶಿಸಿದೆ. ವಸತಿ ಮತ್ತು ಉದ್ಯೋಗವನ್ನು ಒಟ್ಟಿಗೆ ಒದಗಿಸುವ ಮೂಲಕ ಅವರ ಸಾಮಾಜಿಕ ಹಾಗೂ ಆರ್ಥಿಕ ಸಶಕ್ತೀಕರಣಕ್ಕೆ ದಾರಿ ಮಾಡಿಕೊಡುತ್ತದೆ. ಈ ಯೋಜನೆಯು ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ನಿಗಮ ನಿಯಮಿತ RGRHCL ಮೂಲಕ ರಾಜ್ಯಾದ್ಯಂತ ಅನುಷ್ಠಾನಗೊಳಿಸಲಾಗುತ್ತಿದೆ. ಯೋಜನೆಯಡಿ ಫಲಾನುಭವಿಗಳಿಗೆ ವಸತಿ ಸಹಿತ ಕಾರ್ಯಾಗಾರ ಶೆಡ್ ನಿರ್ಮಿಸಲು ಆರ್ಥಿಕ ನೆರವು ಸಹಿತ ನೀಡಲಾಗ್ತಿದೆ. ನೋಡಿ, ಈ ಯೋಜನೆಯಡಿ ಫಲಾನುಭವಿಗಳಿಗೆ ವಸತಿ ಸಹಿತ ಮನೆ ಜೊತೆಗೆ ಕಾರ್ಯಾಗಾರ, ನೀವು ವರ್ಕ್ ಮಾಡ್ಕೊಂಬಕ ಇಲ್ಲ ನಿಮ್ಮ ಶೆಡ್ ಅಂಗಡಿ ಇಟ್ಕೊಳ್ಳೋಕೆ ಶೆಡ್ ಸಹಿತ ನಿರ್ಮಿಸಿಕೊಳ್ಳಲಿಕ್ಕೆ ಆರ್ಥಿಕ ನೆರವು ನೀಡಲಾಗ್ತದೆ. ಮತ್ತೆ ಆರ್ಥಿಕ ನೆರವು ಎಷ್ಟು ಸಿಗ್ತದೆ ಅನ್ನೋದ್ರ ಕುರಿತು ಹೇಳ್ತೇನೆ, ಇಲ್ಲಿ ಕೇಳಿಸ್ಕೊಳ್ಳಿ ಕರೆಕ್ಟಾಗಿ. ಪ್ರತಿ ಫಲಾನುಭವಿಗೆ ಒಟ್ಟು 2.5 ಲಕ್ಷ ಸಹಾಯಧನವನ್ನು ಸರ್ಕಾರ ನೀಡ್ತದೆ. ಅದರಲ್ಲೂ ಸರ್ಕಾರದ ಪಾಲು 2,20,000 ಆಗಿರ್ತದೆ. ಫಲಾನುಭವಿಯ ಪಾಲು ಅಂದ್ರೆ ಫಲಾನುಭವಿನೇ ಇಲ್ಲಿ 30,000ವನ್ನ ಹಾಕಿಕೊಳ್ಳಬೇಕಾಗ್ತದೆ. 2,10,000 ಸರ್ಕಾರ, 2,20,000 ಸರ್ಕಾರ ಕೊಡ್ತದೆ, 30,000 ಫಲಾನುಭವಿನೇ ವಂತಿಗೆ, ಫಲಾನುಭವಿ ವಂತಿಗೆ ಅಂತ ಕರಿತೇವೆ, ಫಲಾನುಭವಿ ಹಾಕಿಕೊಳ್ಳಬೇಕಾಗ್ತದೆ. ಈ ಮೊತ್ತವನ್ನ ವಸತಿ ಸಹಿತ ಕಾರ್ಯಾಗಾರ ಘಟಕಕ್ಕೆ ನಿರ್ಮಾಣಕ್ಕೆ ಬಳಸಲಾಗ್ತದೆ. ಅಂದ್ರೆ ಮನೆ ಮತ್ತು ಶೆಡ್ ಎರಡನ್ನು ಒಳಗೊಂಡ ಸಂಪೂರ್ಣ ಘಟಕ ಆಗಿರ್ತದೆ. ಈ ಯೋಜನೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿದ್ರೆ, ಜಾತಿ ಮತ್ತು ಉಪಜಾತಿ ಯಾವ ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿಯ ಚರ್ಮಕಾರ ಕುಶಲಕರ್ಮಿಗಳು ಮಾತ್ರ ಅರ್ಹರು. ಪರಿಶಿಷ್ಟ ಜಾತಿಯ ಅಂದ್ರೆ SC ಜಾತಿಯ ಚರ್ಮಕಾರ ಕುಶಲಕರ್ಮಿಗಳು ಮಾತ್ರ ಅರ್ಹರು. ಇದರೊಳಗೆ ಈ ಉಪಜಾತಿಗಳು ಸೇರಿವೆ. ಯಾರು ಉಪಜಾತಿಗಳು ಸೇರಿದಾವಂದ್ರೆ SC ಒಳಗೆ ಅರುಂಧತಿಯಾರು ಮತ್ತು ಚಮ್ಮಡಿಯ ಮತ್ತು ಚಮ್ಮಾರ, ಚಂಬಾರು ಮತ್ತು ಚಮಗಾರು, ಮಾದಾರು, ಮಾದಿಗ, ಜಾಂಬವಲು, ಹರಳಯ್ಯ, ಮೋಚಿಗಾರು, ಮುಚಿ, ತೆಲುಗು ಮೋಚಿ, ದೋರು, ಕಕ್ಕಯ್ಯ, ಸಮಗಾರ, ಆದಿ ಆಂಧ್ರ, ಆದಿ ದ್ರಾವಿಡ ಮತ್ತು ಆದಿ ಕರ್ನಾಟಕ ಅಂತೇಳಿ ಇಷ್ಟು ಉಪಜಾತಿದವರು ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಓಕೆ, ಮತ್ತು ಎಷ್ಟು ವಯಸ್ಸಾಗಿರ್ಬೇಕಂತ ಹೇಳಿದ್ರೆ ಕನಿಷ್ಠ ಫಲಾನುಭವಿಗೆ 18 ವರ್ಷಕ್ಕಿಂತ ಒಳಗಡೆ ಇರಬಾರ್ದು, ಮೇಲ್ಪಟ್ಟೆ ಆಗಿರ್ಬೇಕು. ಆದಾಯದ ಮಿತಿ ಎಷ್ಟಿರ್ಬೇಕಪ್ಪ ಅಂದ್ರೆ ಆ ಫಲಾನುಭವಿಯ ಆದಾಯದ ಮಿತಿ ಗ್ರಾಮೀಣ ಪ್ರದೇಶದವರಾದ್ರೆ 32,000ಕ್ಕಿಂತ ಕಡಿಮೆ ಇರಬೇಕು, 32,000ಕ್ಕಿಂತ ಕಡಿಮೆ ಇರಬೇಕು. ನಗರ ಪ್ರದೇಶದವರಾದ್ರೆ 87,600ಕ್ಕಿಂತ ಕಡಿಮೆ ಇರ್ತಕ್ಕಂಥವರು ಅರ್ಜಿಯನ್ನ ಸಲ್ಲಿಸಬಹುದು. ನಿವೇಶನ ಮನೆ ಅರ್ಜಿದಾರರ ಹೆಸರಿನಲ್ಲಿ ನಿವೇಶನ ಅಥವಾ ಮನೆಯ ಹಳೆಯ ಮನೆ ಇರಬೇಕು. ಅರ್ಜಿದಾರರ ಅರ್ಜಿ ಸಲ್ಲಿಸ್ತಕ್ಕಂಥವ್ರು ಅವರ ಹೆಸರಿನ ಮೇಲೆ ಹಳೆ ಜಾಗ ಆದರೂ ಇರಬೇಕು, ಹಳೆಯ ಮನೆ ಆದರೂ ಇರಬೇಕು. ಇತರೆ ಯೋಜನೆಗಳು ಏನೇನು ಸಿಗ್ತಾವಂದ್ರೆ, ನಿಗಮದ ಇತರೆ ವಸತಿ ಯೋಜನೆಗಳ ಲಾಭ ಪಡೆದಿರಬಾರದು. ಅವರು ಈ ಹಿಂದೆ ನಿಗಮದಿಂದ ಯಾವುದೇ ಮನೆ ತೆಗೆದುಕೊಂಡಿರಬಾರದು ಮತ್ತು ಯಾವುದೇ ಲಾಭವನ್ನು ಪಡೆದಿರಬಾರದು ಮತ್ತು ಸರ್ಕಾರಿ ಉದ್ಯೋಗಸ್ಥರ ಆಗಿರಬಾರದು. ಕುಟುಂಬದ ಸದಸ್ಯರು ಯಾರೇ ಆಗಿರಲಿ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರು ಆಗಿರಬಾರದು. ಮತ್ತು ವಿಶೇಷ ಮೀಸಲಾತಿ ಏನಪ್ಪಾ ಅಂದ್ರೆ, ಮಹಿಳಾ ಕುಶಲಕರ್ಮಿಗಳಿಗೆ 33% ಮೀಸಲಾತಿ ಇರ್ತದೆ. ಮಹಿಳೆಯರೇ ಈ ಜಾಸ್ತಿಯಾಗಿ ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತೇವೆ. ಮಹಿಳಾ ಮತ್ತು ಮಹಿಳಾ ಕರಕುಶಲರು ಯಾರು ಇರ್ತಾರೆ ಅಂಥವರಿಗೆ 33% ಮೀಸಲಾತಿ ಇರ್ತದೆ. ಈ ಮೂಲಕ ಮಹಿಳೆಯರ ವೃತ್ತಿ ಸ್ವಾವಲಂಬನೆಗೆ ಸರ್ಕಾರ ಪ್ರೋತ್ಸಾಹ ನೀಡ್ತಾ ಇದೆ. ಮತ್ತು ಲಿಡ್ಕರ್ ಕಾಲೋನಿಗಳ ಅಭಿವೃದ್ಧಿ ಕಾರ್ಯಗಳು. ಲಿಡ್ಕರ್ ಅಂದ್ರೆ ಇಂಥ ವೃತ್ತಿ ಕುಶಲ ಚರ್ಮ ಅಂದ್ರೆ ಲೆದರ್ ಸಂಬಂಧಪಟ್ಟಂಗೆ ಕೆಲಸ ಮಾಡ್ತಕ್ಕಂಥ ಆ ಒಂದು ಕಾಲೋನಿಗಳ ಅಭಿವೃದ್ಧಿ ಕಾರ್ಯಗಳು ಏನೆಲ್ಲ ಈ ಯೋಜನೆಯಲ್ಲಿ ಸಿಗ್ತಾವ ಅನ್ನೋದಕ್ಕೆ ಕೇವಲ ವೈಯಕ್ತಿಕ ಮನೆಗಳ ನಿರ್ಮಾಣಕ್ಕೆ ಮಾತ್ರ ಸೀಮಿತವಲ್ಲ. ಲೆದರ್ ಇಂಡಸ್ಟ್ರೀಸ್ ಡೆವಲಪ್ಮೆಂಟು ಅಂದರೆ ಚರ್ಮಗಾರಿಕೆ ಕಾರ್ಖಾನೆ, ಸಣ್ಣ ಕಾರ್ಖಾನೆಗಳ ಡೆವಲಪ್ಮೆಂಟು, ಸಣ್ಣ ಕೈಗಾರಿಕೆ ಏನು Leather Industries Development Corporation of Karnataka Lidkar ಈ ಒಂದು ಯೋಜನೆ ಅಡಿ ಕಾಲೋನಿಗಳ ಸಮಗ್ರ ಅಭಿವೃದ್ಧಿಗೂ ಸರ್ಕಾರ ಒತ್ತು ನೀಡಿದೆ. ಇದರಡಿ ಕೆಳಗಡೆ ನೀಡಲಾಗಿರುವ ಮೂಲ ಸೌಕರ್ಯಗಳನ್ನು ಅಭಿವೃದ್ಧಿ ಪಡಿಸಲಾಗ್ತದೆ. ಕಾಂಕ್ರೀಟ್ ರಸ್ತೆ ಮತ್ತು ಚರಂಡಿಗಳು, ಬೀದಿ ದೀಪಗಳು, ಕುಡಿಯುವ ನೀರಿನ ವ್ಯವಸ್ಥೆ, ಸಾಂಸ್ಕೃತಿಕ ಚಟುವಟಿಕೆಗಳಾಗಿ ಚರ್ಮಶಿಲ್ಪಿ ಭವನ ನಿರ್ಮಾಣ, ಸಾರ್ವಜನಿಕ ಶೌಚಾಲಯ ಸೌಲಭ್ಯಗಳನ್ನು ಈ ಲಿಡ್ಕರ್ ಯೋಜನೆ ಅಡಿ ಸೌಲಭ್ಯಗಳನ್ನು ಮಾಡಿ ಕೊಡ್ತಾ ಇದೆ. ಓಕೆ ಫ್ರೆಂಡ್ಸ್, ಮತ್ತೆ ಈ ಯೋಜನೆಯಡಿ ಅರ್ಜಿ ಸಲ್ಲಿಸುವವರು ಹೇಗೆ ಅಂತ ಅಂದರೆ, ಈ ಯೋಜನೆಯಡಿ ನೀವು ಅರ್ಜಿ ಸಲ್ಲಿಸುವವರು ಸಂಪೂರ್ಣ ಆನ್ಲೈನ್ ಆಗಿರ್ತದೆ. ಸೇವಾ ಸಿಂಧು ಪೋರ್ಟಲಲ್ಲಿ ಅರ್ಜಿ ಸಲ್ಲಿಸಬಹುದು. ಮೊದಲಿಗೆ ಸೇವಾ ಸಿಂಧು ಪೋರ್ಟಲ್ಗೆ ನೀವು ಭೇಟಿ ಕೊಟ್ಟು ಅಲ್ಲಿ ನೀವು ಯಾವುದು Department and Service Social Welfare Department ಅಂತೇಳಿ ಆಯ್ಕೆ ಮಾಡ್ಕೊಳ್ಬೇಕು. ಅಲ್ಲಿ ಅದರಲ್ಲಿ ಬಂದು Babu Jagjivan Ram Housing and Workshop Scheme ಅಂತೇಳಿ ಅದನ್ನು ಆಯ್ಕೆ ಮಾಡ್ಕೋಬೇಕು. ಅಲ್ಲಿ ನಿಮ್ಮ OTPಯನ್ನು ಪಡ್ಕೊಂಡು ನೀವು ಸಂಪೂರ್ಣ ಮಾಹಿತಿಯನ್ನು ಹಾಕ್ಬೋದು. ಅರ್ಜಿ ಸಲ್ಲಿಸಲು ನೀವು ಏನೆಲ್ಲ ದಾಖಲಾತಿಗಳು ಬೇಕಾಗ್ತವ ಅಂತ ಹೇಳಿದ್ರೆ, ಆಧಾರ್ ಕಾರ್ಡ್ ಬೇಕಾಗ್ತದೆ, ಜಾತಿ ಪ್ರಮಾಣ ಪತ್ರ ಬೇಕಾಗ್ತದೆ. ಜಾತಿ ಪ್ರಮಾಣ ಪತ್ರ ಅದು RD number ಇರಬೇಕು, ಮತ್ತು ಜಾತಿ ಪ್ರಮಾಣ ಪತ್ರ ಅಂತ. ಮತ್ತು ಇನ್ನೊಂದು ಇನ್ಕಮ್ ಸರ್ಟಿಫಿಕೇಟ್, ಆದಾಯದ ವಾರ್ಷಿಕ ಆದಾಯ ಪ್ರಮಾಣ ಪತ್ರ ಇರಬೇಕು ಮತ್ತು ಪಡಿತರ ಚೀಟಿ ಇರಬೇಕು, ಈ ಶ್ರಮ ಕಾರ್ಡ್ ಇರಬೇಕು. ಈ ಶ್ರಮ ಅಂದ್ರೆ ಲೇಬರ್ ಡಿಪಾರ್ಟ್ಮೆಂಟ್ ಅವ್ರು ಕೊಡ್ತಕ್ಕಂಥ ಈ ಶ್ರಮ, ನೀವು ಯಾವ ಕೆಲಸ ಮಾಡ್ತೀರ ಅನ್ನೋದು ಗೊತ್ತಾಗ್ಬೇಕಲ್ವಾ? ನೀವು ಚರ್ಮಗಾರಿಕೆ ಕುಶಲಕರ್ಮಿಗಳು ಅಂತ ಹೇಳಿದ್ರೆ ಈ ಶ್ರಮ ಕಾರ್ಡ್ ಕೊಟ್ಟಿರ್ತಾರೆ ಲೇಬರ್ ಡಿಪಾರ್ಟ್ಮೆಂಟ್ ಕಡೆಯಿಂದ. ಮತ್ತು ನಿವೇಶನ ಖಾತಾ ಪ್ರಮಾಣ ಪತ್ರ ಇರಬೇಕು, ನಿಮ್ಮ ಜಾಗದ ಪ್ರಮಾಣ ಪತ್ರ ಇರಬೇಕು, ಕೌಶಲ್ಯ ಪರೀಕ್ಷಾ ಪ್ರಮಾಣ ಪತ್ರ ಇರಬೇಕು ಮತ್ತು ಅರ್ಜಿದಾರ ಮತ್ತು ಸಂಗಾತಿಯ ಫೋಟೋಗಳು ಇರಬೇಕು. ಫಲಾನುಭವಿಗಳ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರ್ತದೆ ಅನ್ನೋದಕ್ಕೆ ಜಿಲ್ಲಾ ಸಮನ್ವಯಾಧಿಕಾರಿಗಳು ಅರ್ಜಿಗಳನ್ನು ಪರಿಶೀಲಿಸುತ್ತಾರೆ. ಪ್ರಾಥಮಿಕ ಪಟ್ಟಿಯನ್ನು ಸ್ಥಳೀಯ ಶಾಸಕರಿಗೆ ಶಿಫಾರಸ್ಸಿನ ಮೇರೆಗೆ ಕಳಿಸಿಕೊಡಲಾಗ್ತದೆ. ಜಿಲ್ಲಾ ಮಟ್ಟದ ಆಯ್ಕೆ ಸಮಿತಿಯು ಅಂತಿಮ ಪಟ್ಟಿಯನ್ನು ತಯಾರಿಸುತ್ತದೆ. ಪ್ರಧಾನ ಕಚೇರಿಯಿಂದ ಅನುಮೋದನೆ ಸಿಕ್ಕ ನಂತರ ಪಟ್ಟಿಯನ್ನು ಪ್ರಕಟಿಸಲಾಗುತ್ತದೆ. ಈ ಪ್ರಕ್ರಿಯೆಯು ಸಂಪೂರ್ಣ ಪಾರದರ್ಶಕವಾಗಿದ್ದು ಯಾವುದೇ ರಾಜಕೀಯ ಅಥವಾ ವೈಯಕ್ತಿಕ ಪ್ರಭಾವವಿಲ್ಲದೆ ನಡೆಯುತ್ತದೆ. ಒಟ್ಟಾರೆಯಾಗಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ವಸತಿ ಮತ್ತು ಕಾರ್ಯಾಗಾರ ನಿರ್ಮಾಣ ಯೋಜನೆಯು ಕೇವಲ ಮನೆ ನೀಡುವ ಯೋಜನೆಯಲ್ಲ, ಇದು ಬಡ ಚರ್ಮಕಾರರ ಜೀವನದ ಗೌರವ ಮತ್ತು ಆರ್ಥಿಕ ಸ್ವಾವಲಂಬನೆಯ ಹಾದಿ ಅಂತಲೇ ಕರಿತೇವೆ. ಈ ಯೋಜನೆಯ ಮೂಲಕ ಸರ್ಕಾರವು ಮನೆ ಮತ್ತು ಉದ್ಯೋಗ ಒದಗಿಸಿಕೊಡುತ್ತದೆ. ಓಕೆ ಫ್ರೆಂಡ್ಸ್, ಈ ಇಷ್ಟೊತ್ತು ನೀವು ವಿಷಯವನ್ನು ನೀವು ಕೇಳಿದರೆ ಮತ್ತಿನ್ನು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೇಳಿಸ್ಬೇಕಂತ ಹೇಳಿದರೆ, ಈ ಸೌಲಭ್ಯ ಸಿಗ್ಬೇಕಂತ ಹೇಳಿದರೆ ತಕ್ಷಣವೇ ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ನಿಮ್ಮ ಗ್ರೂಪ್ಗಳಿಗೆ ಈ ವಿಡಿಯೋವನ್ನು ಕಳಿಸ್ಕೊಡಿ ಅಂತ ಹೇಳ್ತಾ, ಹಾಗೆ ಇಂಥ ವಿಡಿಯೋಗಳನ್ನು ನಾನು ಮಾಡ್ಬೇಕಂತ ಹೇಳಿದ್ರೆ ನೀವು ಕೆಳಗಡೆ ಇರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ. ಧನ್ಯವಾದಗಳೊಂದಿಗೆ.